ಅಮೃತ ಛಲದಲ್ಲಿ ಬೆಳೆದಿರೋ ಛಲರಾಜ, ನೂರು ವರ್ಷ ನಗುತ್ತಾ ನಗುತ್ತಾ ನೀವು ಇರಬೇಕು, ನಗುವಿನಲ್ಲೇ ಅಭಿಮಾನಿಗಳಿಗೆ ಹರುಷ ತರಬೇಕು. Happy happy birthday, happy happy birthday. ಅಭಿಮಾನಿಗಳನ್ನ celebrity ಮಾಡಿದ ಮುದ್ದು ಮನಸ್ಸಿನ ಮಹಾರಾಜ, ಪ್ರೀತಿಗೆ ಪರ್ವತ, ಅಭಿಮಾನಕ್ಕೆ ಅಮೃತ, ಛಲದಲ್ಲೇ ಬೆಳೆದಿರೋ ಛಲರಾಜ. ನೂರು ನೂರು ವರ್ಷ ನಗುತ್ತಾ ನಗುತ್ತಾ ಇರಬೇಕು, ನಗುವಿನಲ್ಲೇ ಅಭಿಮಾನಿಗಳಿಗೆ ಹರುಷ ತರಬೇಕು. Happy happy birthday, happy happy birthday. ಅಭಿಮಾನಿಗಳನ್ನ celebrity ಮಾಡಿದ ಮುದ್ದು ಮನಸ್ಸಿನ ಮಹಾರಾಜ, ಮಹಾರಾಜ. Thank you, thank you, thank you.
Sir, ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇನ್ನು ಒಂದು ನಾಲ್ಕು ದಿನಗಳಲ್ಲಿ D boss challenging star Darshan sir ಅವರ ಹುಟ್ಟಿದ ಹಬ್ಬ. ಸೊ ಈ ಕಾರ್ಯಕ್ರಮ ಬರೋದು ಕೂಡ ಹುಟ್ಟಿದ ಹಬ್ಬ ದಿವಸನೇ. ಹಾಗಾಗಿ ನಮ್ಮ ಬಾಳು ಬೆಳಗುಂದಿ ಅವರು ಡಿ ಬಾಸ್ ಅವರ ದೊಡ್ಡ ಅಭಿಮಾನಿ, ಅಭಿಮಾನಿಯಾಗಿ ಈ ಹಾಡನ್ನ ಬಹಳ ಅಭಿಮಾನದಿಂದ ಹಾಡಿದ್ದಾರೆ. ಈಗ ಒಂದ್ ಕೆಲಸ ಮಾಡೋಣ, ಯಾಕೆ ನಾವು ಬಾಗಲಕೋಟೆಯವರು ಅಷ್ಟು ಮಂದಿ ಸೇರಿ ಹ್ಯಾಪಿ ಹ್ಯಾಪಿ ಬರ್ತ್ಡೇ ಅದನ್ನ ಹೇಳಬಾರ್ದು ಡಿ ಬಾಸ್ಗೆ ಅಲ್ವಾ? ರೆಡಿನಾ? ದರ್ಶನ್ ಸರ್ಗೋಸ್ಕರ ಎಲ್ಲರೂ ಮೊಬೈಲ್ ಟಾರ್ಚ್ ಆನ್ ಮಾಡಿ ಅಲ್ಲಿ ಎಲ್ಲರೂ. ಆ ನಿಮ್ಮ ವಿಶಸ್ ಬಾಗಲಕೋಟೆಯಿಂದ ದರ್ಶನ್ ಸರ್ ತಲುಪಬೇಕು. ರೆಡಿ? ಅದು ತಮ್ಮ ನೀ ಹ್ಯಾಪಿ ಹ್ಯಾಪಿ ಬರ್ತ್ಡೇ ಕೂಡ ಅವರು ಹೇಳ್ತಾರೆ. ರೆಡಿನಾ ಬಾಗಲಕೋಟೆ?
ನೂರು ವರ್ಷ ನಗುತ್ತಾ ನಗುತ್ತಾ ನೀವು ಇರಬೇಕು, ನಗುವಿನಲ್ಲೇ ಅಭಿಮಾನಿಗಳಿಗೆ ಹರುಷ ತರಬೇಕು. Happy happy birthday, happy happy birthday.
ನಮ್ಮ ಸರಿಗಮಪ ತಂಡ ಉತ್ತರ ಕರ್ನಾಟಕ ಬಾಗಲಕೋಟೆಯಿಂದ ದರ್ಶನ್ ಸರ್ಗೆ ಹುಟ್ಟಿದ ಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday and thank you Balu Belagundi. ನೀವೊಬ್ಬ ಅಭಿಮಾನಿಯಾಗಿ ನಿಮ್ಮ ಅಭಿಮಾನ ದರ್ಶನ್ ಸರ್ ಅವರಿಗೋಸ್ಕರ ನಿಮ್ಮ ಹಾ- ನಿಮ್ಮ ಒಂದು ಸ್ವಂತ ಸಾಹಿತ್ಯದ ಮೂಲಕ ಶುಭಾಶಯಗಳನ್ನ ಹೇಳಿದ್ಯಾ. Thank you so much ತಮ್ಮ. Thank you,
Thank you, thank you. ಎಲ್ಲ ನನ್ನ ಡಿ ಬಾಸ್ ಅಭಿಮಾನಿಗಳಿಗೆ ಈ ಹಾಡು ಅರ್ಪಣೆ. ಯಾವತ್ತೂ ಬಾಸು ಬಾಸಾಗೆ ಇರ್ತಾರ, ಅವ್ರು ಯಾವತ್ತೂ ನಮ್ಮ ಪಾಲಿಗೆ ದೇವರಾಗೆ ಇರ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you, thank you so much.
thank you ತಮ್ಮ, thank you.